ಸನ್ಮತಿ they ಭಗವಾನ್. ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್.
ಈ ಅನಿರ್ದಿಷ್ಟಾವಧಿ
ಓ ಯೋಗಿಯ ನೋಡಲ್ಲಿ, ಹೇ ಆಹಾ ಆಹಾ ಆಹಾ, ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಹೇ ಹಾ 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 ಹಾ.
ಈ ಅನಿರ್ದಿಷ್ಟಾವಧಿ
ಓ ಯೋಗಿಯ ನೋಡಲ್ಲಿ, ಹೇ ಆಹಾ ಆಹಾ ಆಹಾ, ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಹೇ ಹಾ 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 ಹಾ.
ಯಜಮಾನ್ರೆ, ಮುಂದೆ ಯಜಮಾನ್ರೆ.
ತಮಗೆಲ್ಲ ತಿಳಿದಿರತಕ್ಕಂಥ ವಿಚಾರ, ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ
ಕಾಫಿಯಲ್ಲಿ ನೀವು ಕಾಫಿ ಬೆಳೆದಾವಾಗ ಅವ್ರು ತಗೊಂಡು ಹೋಗು ಆ ಮಂಡಿಯಲ್ಲಿ ಕೊಟ್ಬಿಡ್ತಾರೆ. ಅಲ್ಲಿ ಅವ್ನು ಏನೋ ಒಂದು ನಾಮಿನಲ್ ಹಣ ಕೊಡ್ತಾನೆ.
ಬಹುಕೋಟಿ ವಂಚನೆ ನಡೆದಿರ್ತಕ್ಕಂಥ ಈ ಒಂದು ವಿಚಾರವನ್ನ ತಮ್ಮೆಲ್ಲರ ಗಮನಕ್ಕೆ
ಕಾಫಿ ರೇಟ್ ಯಾವ ದಿನ ಹೆಚ್ಚು ಹೋಯ್ತು ಆ ದಿನ ಅವ್ರು ಹೇಳ್ತಾರೆ, ನಮ್ಮ ಕಾಫಿಯಲ್ಲಿ ಇವತ್ತು ಮಾರಬೇಡಿ ಅಂತ. ಆವಾಗ ಪ್ರಾಫಿಟ್ ಆ ರೈತರಿಗೆ ಹೋಗುತ್ತೆ. ಅಂಥದ್ದೊಂದು ಏನಾದರೂ ಫೆಸಿಲಿಟಿ ಮಾಡಿದ್ರೆ ಖಂಡಿತವಾಗಿ ಇದೊಂದು ಈ ಜಮೀನನ್ನು ಉಳಿಸ್ಕೊಳ್ಬಹುದು.
ಬಂದಿರತಕ್ಕಂಥ ವಿಚಾರವಾಗಿದ್ದು, ಬಹುಶಃ ಎರಡೂವರೆ ವರ್ಷದಿಂದ
ಮತ್ತೆ ಈ ಇಲ್ಲಿ ಒಂದು ಕೃಷಿಯ ಕೃಷಿಕರಿಗೆ ಒಂದು ಲಾಭ ಬರುವಂತ ಒಂದು ವ್ಯವಸ್ಥೆಯನ್ನು ನಾವು ಮಾಡಬಹುದು ಅನ್ನೋದು ನನ್ನ ನನ್ನ ಒಂದು ಸಜೆಷನ್.
ಒಂದು ಅಂತ್ಯವನ್ನ, ನ್ಯಾಯವನ್ನ ಕಾಣಲಿಕ್ಕೆ ಆಗದೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ಎಲ್ಲದಕ್ಕೂ ಇಂಪಾರ್ಟೆಂಟ್ ಆಗಿ ಈಗ ಈ ಒಂದು ಸಭೆ, ಈ ಈ ಧರಣಿ ಉಂಟಲ್ಲ, ಇದು ನೀವು ಇದನ್ನ ಇಂಟೆನ್ಸಿವ್ ಮಾಡಬೇಕು.
ಬಹುಶಃ ಇದರ ಮತ್ತೊಂದು ಆಯಾಮ ಅಂತ ಹೇಳಿದ್ರೆ, ಇದು ಒಂದು ಆತ್ಮಾವಲೋಕನ.
ತುಂಬಾ ಜನ ಸೇರ್ಬೇಕು.
ಅಂದ್ರೆ ಈ ವ್ಯವಸ್ಥೆ ನಮ್ಮ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಯಾವ ರೀತಿಯಲ್ಲಿ ಈ ಎರಡು ವರ್ಷ ಎರಡೂವರೆ ವರ್ಷದಲ್ಲಿ ನಡೆದುಕೊಂಡಿದೆ ಎನ್ನತಕ್ಕಂಥದ್ದನ್ನ ಜನರ ಗಮನಕ್ಕೆ ತರತಕ್ಕಂಥದ್ದು ಮತ್ತು ಎಲ್ಲರೂ ಅದರ ಬಗ್ಗೆ ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅನ್ನತಕ್ಕಂಥ ಸದುದ್ದೇಶದ ಸತ್ಯಾಗ್ರಹ ಇದಾಗಿದೆ.
ಇನ್ನೂ ಕೂಡ ಸಾವಿರಾರು ಜನ ಸಾವಿರಾರು ಜನ ಸೇರಿದ್ರೆ ಖಂಡಿತವಾಗಿ ಈ ಮೆಸೇಜ್ ಅನ್ನು ಹೋಗ್ತಾರೆ, ಸರ್ಕಾರಕ್ಕೆ ಹೋಗುತ್ತೆ, ಮತದಾರರಿಗೆ ಹೋಗುತ್ತೆ, ಮತ್ತೆ ನಿಮ್ಮ ಲೀಡರ್ಸ್ ಕೂಡ ಬುದ್ಧಿ ಮುಟ್ಟುತ್ತೆ. ಏನಾಗಿದೆ ಅಂತ ಹೇಳಿದ್ರೆ, ಈ ಈ ಒಂದು ಏನಂತ ಇದರಲ್ಲಿ ಇಂಥ ವ್ಯವಹಾರದಲ್ಲಿ ಎಲ್ಲಾ ಪಾರ್ಟಿಯವರು ಇದ್ದಾರೆ, ಎಲ್ಲ ಸಮಾಜದವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಹಾಗಾಗಿ ಯಾರು ಹೆಚ್ಚಾಗಿ ಇಂಟ್ರೆಸ್ಟ್ ತಗೊಳ್ತಾ ಇಲ್ಲ. ಯಾವಾಗ ಅವರಿಗೆ ಆದ್ರೆ ಈ ವೋಟ್ ಬ್ಯಾಂಕಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಾದ್ರೆ ಖಂಡಿತವಾಗಿ ಮುಂದೆ ಬರ್ತಾರೆ, ನಮ್ಮ ಹೆಲ್ಪಿಗೆ ಬರ್ತಾರೆ ಅಂತ ಹೇಳಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಇದರಲ್ಲಿ ಬಹುಶಃ ತಮ್ಗೆ ಪ್ರಾರಂಭದಿಂದ ಹಿಡಿದು ಇಲ್ಲಿಯ ತನಕ ನೋಡಿದಾಗ ಕಾರ್ಯಾಂಗದ ವೈಫಲ್ಯ ಏನು, ನ್ಯಾಯಾಂಗದ ವೈಫಲ್ಯ ಏನು, ಶಾಸಕಾಂಗದ ವೈಫಲ್ಯ ಏನು ಅನ್ನತಕ್ಕಂಥದ್ದನ್ನ ಅದನ್ನು ಬಿಡಿ ಬಿಡಿಯಾಗಿ ಹೇಳ ಹೇಳ್ತಾ ಹೋದ್ರೆ ತಮಗೆ ಸ್ಪಷ್ಟವಾದ ವಿವರ ಸಿಗುತ್ತೆ.
ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ತಮಗೆ ಧನ್ಯವಾದಗಳು ಮತ್ತು ಕೃತಜ್ಞತೆಗಳು. ಜೈ ಹಿಂದ್. Thank you sir. ಈಗ ನಮ್ಮ ಜೊತೆಗೆ ಕರ್ನಾಟಕ ಪ್ರಾಂತ ರೈತ ಸಂಘದ ಬಾಲಕೃಷ್ಣ ಶೆಟ್ಟಿ ಅವರು ಈ ಸತ್ಯಾಗ್ರಹವನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಬಹುಶಃ ಆ ವಿಚಾರವಾಗಿ ಇಲ್ಲಿ ಚರ್ಚೆ ಆಗತ್ತೆ. ಈ ಬಗ್ಗೆ ಒಂದು ಆ, ತಾತ್ವಿಕ ಆ, ಅಂತ್ಯವನ್ನ ಅಥವಾ ಲಾಜಿಕಲ್ ಎಂಡ್ ಆಗತಕ್ಕಂಥ ವರೆಗೂ ಹೋರಾಟವನ್ನ ಮಾಡಲೇಬೇಕಾಗತ್ತೆ.
ಬಾಲಕೃಷ್ಣ ಶೆಟ್ಟಿ ಸರ್. ಸರ್ ಬಾಲಕೃಷ್ಣ ಶೆಟ್ಟಿ.